ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಯುವ ಜನಾಂಗವನ್ನು ಎಚ್ಚರಿಸುವಂಥ ಕೆಲಸವನ್ನು ನಾವು ಯೂಟ್ಯೂಬ್ ಚಾನಲ್ನಿಂದ ಮಾಡ್ತಾ ಇದ್ದೇವೆ. 18ರಿಂದ 35 ವರ್ಷದ ಒಳಗಿನ ಯುವಕರು ಯಾವ ರೀತಿ ಇರಬೇಕು, ಅವರ ಸಮಯ ಪ್ರಜ್ಞೆ ಯಾವ ರೀತಿ ಇರಬೇಕು, ಎಲ್ಲ ಎಪಿಸೋಡ್ಗಳನ್ನು ಮಾಡಿದೆ. ಆದರೆ ಯುವ ಜನಾಂಗ ಎಚ್ಚೆತ್ತುಕೊಳ್ಳುವಂಥ ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ವಿವೇಕಾನಂದರು ಹೇಳಿದರು, ಏಳಿ ಎದ್ದೇಳಿ ಅಂತ ಹೇಳಿದರು. ಆದರೂ ಇವರು ಇನ್ನೂ ನಿದ್ದೆಯಲ್ಲೇ ಇದ್ದಾರೆ. ಮಹಾತ್ಮ ಗಾಂಧೀಜಿಯವರು ಹೇಳಿದರು, ಈ ದೇಶದ ಶಕ್ತಿ ಯುವಶಕ್ತಿ ಅಂಥೇಳಿ. ಅಂಬೇಡ್ಕರ್ ಅದನ್ನು ಹೇಳಿದರು, ಶಿಕ್ಷಣ ಸಂಘಟನೆ ಹೋರಾಟದಿಂದ ನೀವು ನಿಮ್ಮ ಜೀವನವನ್ನು ನಿರೂಪಿಸಿಕೊಳ್ಳಬಹುದು ಅಂಥೇಳಿ. ಆದರೂ ಕೂಡ ಯುವಕರು ಮೊಬೈಲ್ ಗೇಳಿಂದ ಹೊರಗೆ ಬರ್ತಾ ಇಲ್ಲ. ಇಲ್ಲ ಸಲ್ಲದ ವರದಿಗಳನ್ನು ನೋಡಿ ತಮ್ಮ ಯೌವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಈ ದುಶ್ಚಟಗಳಿಂದ ದೂರ ಇರಬೇಕಾದ್ರೆ ಕೆಲವು ನಿಯಮಗಳನ್ನು ಪಾಲಿಸಬೇಕು. ನಂತರ ಕೆಲವು ಯುವಕರು ವ್ಯಾಯಾಮಗಳನ್ನು ಮಾಡೋದಿಲ್ಲ, ಚೆನ್ನಾಗಿ ಆಹಾರವನ್ನು ಸೇವನೆ ಮಾಡೋದಿಲ್ಲ. ಹೀಗಾಗಿ ಅವರ ದೇಹವು ಬಲಿಷ್ಠ ರೂಪದಲ್ಲಿ ಇರೋದಿಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಯುವಶಕ್ತಿ ಚೈತನ್ಯ ರ್ಯಾಲಿ ಅಂತೇಳಿ ಒಂದು ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಅದನ್ನು ಮುಂಬರುವ ದಿನಗಳಲ್ಲಿ ಯುವಶಕ್ತಿಯನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ಬೇಕು, ಯಾವ ರೀತಿ ನಮ್ಮ ದೇಶದ ಯುವಶಕ್ತಿ ಬಲಿಷ್ಠ ಆಗಬೇಕು. ಯಾಕಂದರೆ ನಮ್ಮ ದೇಶದಲ್ಲಿ 35% ಯುವಕರೇ ಇದ್ದಾರೆ. ಸರ್ಕಾರವನ್ನು ಅವರೇ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಈ ವರ್ಷ ಏನು ಲೋಕಸಭಾ ಚುನಾವಣೆಯಲ್ಲಿ ಸಂತೋಷದ ವಿಷಯ ಏನಂತಂದರೆ 200 ಜನ MPಗಳು ಹೊಸದಾಗಿ ಆಯ್ಕೆಯಾಗಿದ್ದಾರೆ. ಆದರೆ ಯುವಶಕ್ತಿ ಕಡಿಮೆ ಪ್ರಮಾಣದಲ್ಲಿ ಆಯ್ಕೆಯಾಗೋದ್ರಿಂದ ಇಲ್ಲಿ ಮುದುಕರೇ ಆಳ್ವೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಮ ಕೈಯಲ್ಲಿರಬೇಕಂತ ದೇಶ ಈಗ ವಯಸ್ಕರ ಕೈಯಲ್ಲಿ ಇದು ನರಳ್ತಾ ಇದೆ. ನಿಮ್ಮ ಕೈಯಲ್ಲಿರಬೇಕಾದ್ರೆ ನಿಮಗೆ ರಾಜಕೀಯ ಪ್ರಜ್ಞೆ ಗೊತ್ತಿರಬೇಕು, ರಾಜಕಾರಣ ಯಾವ ರೀತಿ ಮಾಡಬೇಕು, ಯಾವ ರೀತಿ ಸಮಯವನ್ನು ಅಭ್ಯಾಸದಲ್ಲಿ ಸದುಪಯೋಗಪಡಿಸ್ಕೊಳ್ಬೇಕು, ಯಾವ ರೀತಿ IAS IPS ಸ್ಪರ್ಧಾ ಪರೀಕ್ಷೆಗಳಲ್ಲಿ ಪಾಸ್ ಆಗಬೇಕು ಅನ್ನುವಂಥ ಅನೇಕ ವಿಚಾರಗಳನ್ನು ನಾವು ಹೇಳೋರಿದ್ದೇವೆ. ಇನ್ನು ಕೆಲವೇ ಎಪಿಸೋಡ್ಗಳಲ್ಲಿ ಆ ಚೈತನ್ಯ ಯುವಶಕ್ತಿ ಏನು ಪೀಠಿದೆ ಅದರ ಮುಂದೆ ಎಲ್ಲ ವಿಷಯಗಳನ್ನು ತೆಗೆದುಕೊಂಡು ಬರ್ತೇವೆ. ಹೆಚ್ಚಾಗಿ ಯುವಕರು ಈ ವಿಡಿಯೋಗಳನ್ನು ಇನ್ನೊಬ್ಬರಿಗೆ ಶೇರ್ ಮಾಡಬೇಕು. ಯಾಕಂದರೆ ಯುವ ಜನಾಂಗ ಎಚ್ಚೆತ್ತುಕೊಂಡ್ರೆ ಮಾತ್ರ ನಮ್ಮ ದೇಶ ಬಲಿಷ್ಠ ಆಗ್ತದೆ. ಚುನಾವಣೆ ವೇಳೆಯಲ್ಲೂ ಕೂಡ ರಾಜಕಾರಣಿಗಳು ಯುವಕರನ್ನು ಅತ್ಯಂತ ಕನಿಷ್ಠವಾಗಿ ಉಪಯೋಗ ಮಾಡಿಕೊಂಡು ಬೀಸಾಕ್ತಾ ಇದ್ದಾರೆ. ಕೆಟ್ಟ ಚಟಗಳನ್ನು ಅವ್ರಿಗೆ ಕಲಿಸ್ತಾ ಇದ್ದಾರೆ. ನಂತರ ಕೆಲವು ಯುವಕರು ಟಿವಿಯಿಂದ ಕೂಡ ಹಾಳಾಗಿದ್ದಾರೆ. ಆದರೆ ಹೆಚ್ಚಾಗಿ ಮೊಬೈಲ್ ಬಳಕೆಯನ್ನು ಇವ್ರು ಯಾವ ರೀತಿ ಮಾಡಬೇಕನ್ನೋದು ಗೊತ್ತೇ ಇಲ್ಲ.
ಈ ಮೊಬೈಲ್ದಲ್ಲಿ ಕೂಡ ಒಳ್ಳೆಯ ಸುದ್ದಿಗಳು ಅನೇಕ ಬರ್ತವೆ. ಯುವ ಶಕ್ತಿಯನ್ನು ಜಾಗೃತ ಮಾಡುವಂಥ ಅನೇಕ ಮಾತುಗಳನ್ನು ಕೂಡ ಅನೇಕ ಚಿಂತಕರು, ಹಿರಿಯರು, ವಾಗ್ಮಿಗಳು, ಸ್ವಾಮಿಗಳು ಹೇಳ್ತಾನೆ ಇರ್ತಾರೆ. ಅಂಥ ಮಾತುಗಳಿಗೆ ಹೆಚ್ಚು ಕಿವಿಗೊಡಬೇಕು. ಒಟ್ಟಾರೆ ಯುವ ಶಕ್ತಿ ಎಚ್ಚರಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮ ವಿಡಿಯೋನ ತಾವು ಶೇರ್ ಮಾಡಬೇಕು, ಲೈಕ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು. ನಾಳೆ ಮತ್ತೊಂದು ರೀತಿ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.